ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಿ ಎಲ್ಲರೂ? ಚೆನ್ನಾಗಿದ್ದೀರಾ? ಇದು ಶಿವಮೊಗ್ಗದ ಒಸಿಯನ್ ವಾಟರ್ ಪಾರ್ಕ್. ಇದು ನಾವು ಸಂಡೇ ಶಿವಮೊಗ್ಗದ್ದು ಇದು ಓಷನ್ ವಾಟರ್ ಪಾರ್ಕಿಗೆ ಹೋಗಿದ್ವಿ. ಫ್ರೆಂಡ್ಸ್, ನಾನೇನೋ ಬೇರೆಯೇ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಹೋಗಿದ್ದೆ, ಬಟ್ ನಮ್ಮ ಜೊತೆಗೆ ಆಗಿದ್ದೇ ಬೇರೆ.
ಕಾಲೆಲ್ಲ ಇಡ್ಬೇಕಾ?
ಏನೋ ಪ್ರಾಬ್ಲಮ್ ಕ್ರಿಯೇಟ್ ಆಯಿತು. ಮುಂದಿನ ಇದೇ ವಿಡಿಯೋದಲ್ಲಿ ಮುಂದೆ ಕ್ಲಿಪ್ಸಲ್ಲಿ ನಾನು ಆ್ಯಡ್ ಮಾಡಿದ್ದೀನಿ ಅದನ್ನು. ನೀವು ಖಂಡಿತವಾಗಿ ಫುಲ್ ವಿಡಿಯೋನ ನೋಡಿ, ನಿಮಗೆ ಆವಾಗ ಗೊತ್ತಾಗುತ್ತೆ ಏನು ಪ್ರಾಬ್ಲಮ್ ಕ್ರಿಯೇಟ್ ಆಯಿತು ನಮ್ಮ ಜೊತೆಗೆ ಅಂತ ಹೇಳಿ.
ಏ ನಿಂತ್ಕೊಳ ಅಲ್ಲಿ, ವಿಡಿಯೋ ಮಾಡ್ತಾ ಇದೀನಿ.
ಫ್ರೆಂಡ್ಸ್, ಇಲ್ಲಿ ಇರೋದು ಎರಡೇ ಪೂಲ್ಸು.
ಆ ಕಡೆ ನಿಂತ್ಕೊಳ.
ಅದರೊಳಗೆ ಏನೇನು ಗೇಮ್ಸ್ ಇದೆಯಲ್ಲ ನಾನು ತೋರಿಸ್ತೀನಿ.
ಓ ಬೇಡ ಅಂತ ಹೇಳಿ ಮತ್ತೆ.
ಇದು ಈ ಗೇಮ್ ಇರೋದು, ಮತ್ತೊಂದು ಸಣ್ಣ ಮಕ್ಕಳಿಗೆ ಒಂದು ಸ್ವಲ್ಪ ಆಟ ಆಡೋಕ್ಕೆ ಇರೋದು. ಎರಡೇ ಪೂಲ್ಸ್ ಇರೋದು ಫ್ರೆಂಡ್ಸ್ ಆಟ ಆಡೋಕ್ಕೆ. ಮತ್ತು 500 ಜನಕ್ಕಿಂತ ಜಾಸ್ತಿ ಅವರು ಅಂದರೆ ಟಿಕೆಟ್ ಕೊಡಲ್ಲ ಅಂತ ಹೇಳ್ತಾಯಿದ್ರು, ಬಟ್ ಏನಂತ ಗೊತ್ತಿಲ್ಲ ನಮಗೂ.
ಒಂದು.
ಅಲ್ಲೂ ಮೆನ್ಷನ್ ಮಾಡಿದ್ದಾರೆ. ಇಲ್ಲಿ ವೇವ್ ಪೂಲ್ಸ್ ಎಲ್ಲ ಏನೂ ಇಲ್ಲ ಫ್ರೆಂಡ್ಸ್. ಬೆಂಗಳೂರಲ್ಲೇ ಮತ್ತು ಶಿವಮೊಗ್ಗ, ಬೆಂಗಳೂರಲ್ಲಿ ಮತ್ತು ಮೈಸೂರಲ್ಲಿ ಅಷ್ಟು ದೊಡ್ಡ ಏನಿಲ್ಲ ಇಲ್ಲಿ. ಮತ್ತು ಆ ಗೇಮ್ಸು ಅಷ್ಟೊಂದೇನೂ ಇಲ್ಲ ಇಲ್ಲಿ. ಏನು ನಿಮಗೆ ವಿಡಿಯೋದಲ್ಲಿ ನಾನು ತೋರಿಸಿದ್ದೀನಿ ನೋಡ್ರಿ, ಅಷ್ಟೇ ಇರೋದು. ನಾನು ಕ್ಯಾಪ್ಚರ್ ಮಾಡಿದ್ದೀನಿ ಫುಲ್, ನೀವು ನೋಡ್ಬೋದು ಇಲ್ಲಿ ಗೇಮ್ಸ್ ಏನೇನಿದೆ ಅಂತ ಹೇಳಿ. ಡ್ರೆಸ್ ಕೋಡ್ ಇತ್ತು ಫ್ರೆಂಡ್ಸ್, ಬಟ್ ಕೆಲವೊಬ್ರು ಫಾಲೋ ಮಾಡ್ತಾಯಿದ್ರು, ಕೆಲವೊಬ್ರು ಫಾಲೋನೇ ಮಾಡ್ತಾ ಇರಲಿಲ್ಲ. ಯಾವುದ್ರಲ್ಲಿ ಬಂದಿದ್ದಾರೆ ಅದರಲ್ಲೇ ಆಟ ಆಡ್ತಾಯಿದ್ರು. ಅವ್ರು ವಾರ್ನ್ ಮಾಡ್ತಾಯಿದ್ರು, ಬಟ್ ಯಾರೂ ಕೇಳೋ ಪರಿಸ್ಥಿತಿಯಲ್ಲೇ ಇರಲಿಲ್ಲ, ಕೇಳ್ತಾನೇ ಇರಲಿಲ್ಲ. ಎಲ್ಲರೂ ನೀರು ನೋಡಿದ ತಕ್ಷಣ ಸಣ್ಣ ಮಕ್ಕಳು ಆಗ್ಬಿಡ್ತೀವಲ್ಲ, ಹಾಗೆ ಎಲ್ಲರೂ ಆಟ ಆಡ್ತಾನೆ ಇದ್ದರು ನೀರಲ್ಲಿ. ಮತ್ತು ಏನು ಗೊತ್ತಾ ಫ್ರೆಂಡ್ಸ್, ಟಿಕೆಟ್ ಬಂದುಬಿಟ್ಟು 500 ಅಡಲ್ಟ್ಸಿಗೆ, ಮತ್ತು 4 ಫೀಟ್ಗಿಂತ ಸಣ್ಣವರು ಮಕ್ಕಳು ಏನಿದಾರಲ್ಲ ಅವರಿಗೆ 400 ರುಪೀಸ್ ಟಿಕೆಟ್ ಚಾರ್ಜ್ ಇತ್ತು. ಸೊ 4 ಫೀಟ್ಗಿಂತ ಜಾಸ್ತಿ ಮಕ್ಕಳ ಹೈಟ್ ಇದ್ದರೆ ಅವರಿಗೆ ಸೇಮ್ ಅಡಲ್ಟ್ಸಿಗೆ ಏನು ಪೇ ಮಾಡಬೇಕು ಟಿಕೆಟಿಗೆ ಅಷ್ಟೇ 500. 500. ನಾವು 4 ಜನ ಹೋಗಿದ್ವಿ. ವಿತ್ ಫುಡ್ ಪ್ರೊವೈಡ್ ಮಾಡ್ತಾರೆ ಮಧ್ಯಾಹ್ನ ಅವರು. ಬಟ್ ಅಲ್ಲಿ ಒಂದು ಶಾಪ್ ಇತ್ತು ಫ್ರೆಂಡ್ಸ್, ಅಲ್ಲಿಂದ ನೀವು ಏನೇ ಪರ್ಚೇಸ್ ಮಾಡಿದ್ರು ಅವ್ರು 1 to double ಅದ್ರದ್ದು ಕಾಸ್ಟ್ ಹಾಕ್ತಾಯಿದ್ರು. MRP ಏನಿದೆಯಲ್ಲ ಅದ್ರ ಮೇಲೆ ಮೆನ್ಷನ್ ಮಾಡಿರೋದು, ಅದಕ್ಕಿಂತ ಒಂದು 10 ರೂಪಾಯಿ ಜಾಸ್ತಿನೇ ಅದ್ರ ಮೇಲೆ ತೊಗೊತಾ ಇದ್ರು ಅವರು. ನಾನು ಅದ್ರದ್ದು ವೀಡಿಯೋ ಮಾಡಿದ್ದೀನಿ, ನೀವು ನೋಡ್ಬೋದು. ಅವ್ರು ಹೇಗೆ ನಮ್ಮ ಜೊತೆಗೆ ನಾವು ಕೇಳಿದ್ದಕ್ಕೆ ಹೇಗೆ ಆನ್ಸರ್ ಮಾಡ್ತಾಯಿದ್ರು, ಯಾಕೆ ವೀಡಿಯೋ ತಗೊತಾ ಇದ್ದೀರಿ ನೀವು, ಏನಕ್ಕೆ ವೀಡಿಯೋ ಮಾಡ್ತಾ ಇದ್ದೀರಿ, ಹಾಗೆ ಹೀಗೆ ಅಂತ ಹೇಳಿ ನಮಗೆ ಇದು ಇರಿಟೇಟ್ ಮಾಡೋಕ್ಕೆ ಶುರು ಮಾಡಿದರು. ಮತ್ತು ನಮ್ಮ ಜೊತೆ ಜಗಳನೇ ಮಾಡೋಕ್ಕೆ ಬಂದುಬಿಟ್ರು. ನಂದು ಫುಲ್ ವೀಡಿಯೋ ನಾನು ಕ್ಯಾಪ್ಚರ್ ಮಾಡಿದ್ದೀನಿ ಅಂದ್ಕೊಂಡಿದ್ದೆ, ಬಟ್ ಆದರೆ ಅರ್ಧನೇ ವೀಡಿಯೋ ಆಗಿದೆ ಅದು. ಅವ್ರು ನಮ್ಮ ಜೊತೆಗೆ ಜಗಳ ಮಾಡೋಕ್ಕೆ ಶುರು ಮಾಡಿಬಿಟ್ಟಿದ್ರು. ನೀವು ವೀಡಿಯೋ ಹೇಗೆ ಮಾಡಿದ್ರಿ, ಯಾರ ಹತ್ರ ಕೇಳಿ ಮಾಡಿದ್ರಿ ಅಂತ ಹೇಳಿ ಎಲ್ಲದು ಅವ್ರು ಕ್ವಶನ್ ಮಾಡೋಕ್ಕೆ ಶುರು ಮಾಡಿಬಿಟ್ಟಿದ್ರು ನಮಗೆ. ಅವರು MRP ಇರೋದ್ರಕ್ಕಿಂತನೂ ಒಂದು 2 ರೂಪಾಯಿ ಜಾಸ್ತಿ ತಗೊಂಡಿದ್ರೆ ಪರವಾಗಿರ್ಲಿಲ್ಲಾಗಿತ್ತು ಫ್ರೆಂಡ್ಸ್. ಬಟ್ ಅವ್ರು ಏನು ಮಾಡ್ತಾಯಿದ್ರು ಅಂದರೆ 40 ರೂಪಾಯಿದು ಇದು ಕೋಲ್ಡ್ ಇದ್ದರೆ ಅದ್ರ ಮೇಲೆ 10 ರೂಪಾಯಿ ಎಕ್ಸ್ಟ್ರಾ ತಗೊತಾ ಇದ್ರು ನಮ್ಮ ಜೊತೆ. ನಮ್ಮ ಜೊತೆಗೇ ಹಾಗೆ ಮಾಡ್ತಾಯಿದ್ರ ಏನೋ ಅಂತ ನಮಗೆ ಗೊತ್ತಾಗಿರಲಿಲ್ಲ. ಯಾಕಂದರೆ ಎಲ್ಲರೂ ತೊಗೊಂಡು ಹಾಗೆ ಕೆಲವೊಬ್ರು ತೊಗೊಂಡು ಹೋಗ್ತಾಯಿದ್ರು, ಬಟ್ ಅವ್ರೇನು ಅಪೋಸ್ ಮಾಡ್ತಾನೆ ಇರಲಿಲ್ಲಾಗಿತ್ತು.
ನಾವೇ ಮಾತ್ರನೇ ನಾನೊಬ್ಬಳೇ ಅಲ್ಲಿ ಹಾಗೆ ಕೇಳ್ತಾ ಇದ್ದಿದ್ದು, ಯಾಕೆ ಇಷ್ಟೊಂದು ಇದು ಮಾಡ್ತಾ ಇದ್ದೀರಿ, ತೊಗೊತಾ ಇದ್ದೀರಿ ನೀವು, ಎಕ್ಸ್ಟ್ರಾ 10 ರುಪೀಸ್ ಯಾಕೆ ತೊಗೊತಾ ಇದ್ದೀರಿ ಅಂತ ಹೇಳಿ ನಾನು ಕ್ವಶನ್ ಮಾಡ್ತಾ ಇದ್ದೆ ಅವರಿಗೆ. ಬೇರೆ ಯಾರೂ ಏನು ಕೇಳ್ತಾನೆ ಇರಲಿಲ್ಲ ಫ್ರೆಂಡ್ಸ್. ಬಟ್ ನಾನು ಎಲ್ಲರಿಗೂ ಗೊತ್ತಾಗಬೇಕು ಈ ವಿಷಯ ಅನ್ನೋದಕ್ಕೆ ನಾನು ಈ ವಿಡಿಯೋನ ಮಾಡಿ ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೀನಿ. ನೀವು ಎಲ್ಲದೂ ಈ ವಿಡಿಯೋನ ಶೇರ್ ಮಾಡಿ ಫ್ರೆಂಡ್. ಆದಷ್ಟು 1 ರೂಪಾಯಿ 2 ರೂಪಾಯಿ ತೊಗೊಂಡ್ರೆ ಪರವಾಗಿಲ್ಲ ಫ್ರೆಂಡ್ಸ್, ಬಟ್ 10 ರೂಪಾಯಿ ಒಂದು ಪ್ಯಾಕೆಟ್ ಮೇಲೆ MRPಗಿಂತ ಜಾಸ್ತಿನೇ ರೇಟು. ಫಸ್ಟ್ ಆಫ್ ಆಲ್ ಅವ್ರಿಗೆ ಏನು ಗೊತ್ತಾ ಫ್ರೆಂಡ್ಸ್, MRPಗಿಂತ ಹಾಫ್ ರೇಟಿಗೆ ಸಿಕ್ಕಿರತ್ತೆ ಅವ್ರು, ಆಮೇಲೆ MRP charge ಮಾಡಿರ್ತಾರೆ ನಮಗೆ. ಅದ್ರ ಮೇಲೂ ಒಂದು 10 ರೂಪಾಯಿ ತೊಗೊತಾ ಇದ್ದಾರೆ ಅಂದರೆ ನಾವು ಒಂದು ಚಿಪ್ಸ್ ಪ್ಯಾಕೆಟು ಒಂದು ಕೋಲ್ಡ್ ತಗೊಂಡ್ರೆ ನಾವು 20 ರೂಪಾಯಿ ಎಕ್ಸ್ಟ್ರಾ ಪೇ ಮಾಡಿದ್ದೀವಿ ಅಲ್ಲಿ. ಅವ್ರ MRP ಬಿಟ್ಟೆ MRP ಲಾಭ ಆಗಿದ್ದಲ್ಲದೆ ಅವರಿಗೆ ಮತ್ತು ನಮ್ಮಿಂದ ಒಂದು 20 ರೂಪಾಯಿ ಎಕ್ಸ್ಟ್ರಾ ಅವರಿಗೆ ಲಾಭ ಆಗ್ತಾಯಿದೆ.
Mountain Dew.
ಕೆಲವೊಬ್ಬರಿಗೆ ಚೀಪ್ ಅನ್ಸ್ಬೋದು, ಹೋ ನಾವು ಎಂಜಾಯ್ ಮಾಡೋಕ್ಕೆ ಹೋಗಿದ್ದೀವಿ, ಇಷ್ಟೆಲ್ಲ ನಾವು ದುಡ್ಡು ಕೊಟ್ಕೊಂಡು ಹೋಗಿದ್ದೀವಿ, ಒಂದು 10 ರೂಪಾಯಿಗೆ ಮುಖ
ಈಗ ಜಸ್ಟ್.
ಎಷ್ಟಿದೆ?
ನೋಡ್ತೀವ. ಬಟ್ ಅಲ್ಲ ಫ್ರೆಂಡ್ಸ್, 10 ರೂಪಾಯಿಗೂ ಮುಖ ನೋಡಬೇಕಾಗತ್ತೆ.
ಎಷ್ಟು?
ಯಾಕಂದರೆ ಎಲ್ಲರೂ ಕಷ್ಟಪಟ್ಟು ದುಡ್ದಿರ್ತಾರಲ್ವ, ಅವರು ಹಾಗೆ ಮಾಡಿದರೆ ಹೇಗೆ?
ಎಷ್ಟಿದೆ?
ಅವರು ಕಷ್ಟಪಟ್ಟು ದುಡಿತಾ ಇದ್ದೀವಿ ನಾವು, ಅಷ್ಟೊಂದು ಕಷ್ಟಪಟ್ಟು ನಾವು ಅಲ್ಲಿಂದ ತೊಗೊಬರ್ತಾ ಇದ್ದೀವಿ, ಇಲ್ಲಿಂದ ತೊಗೊಬರ್ತೀವಿ ಅಂತ ಹೇಳ್ತಾ ಇದ್ದಾರೆ.
50. 50 ರೂಪಾಯಿ ಅಂತ, 50.
ಬಟ್ ಎಲ್ಲರೂ ಹಾಗೆ ಅಂತ ಅವ್ರು ತಿಳ್ಕೋಬೇಕು, ಎಲ್ಲರಿಗೂ ಕಾಮನ್ ಆಗಿ ಟ್ರೀಟ್ ಮಾಡಬೇಕು ಅನ್ನೋದು ಅವ್ರಿಗೆ ಗೊತ್ತಾಗಬೇಕು.
ಮತ್ತೇನ್ ಐತೆ?
ಸೊ ಅದಕ್ಕೋಸ್ಕರ ನಾ ಈ ವಿಡಿಯೋನ ನಿಮಗೆ ತಿಳಿಸ್ಕೊಡ್ಬೇಕು ಅಂತಲೇ ಮಾಡಿದ್ದೀನಿ. ನೀವು ಆದಷ್ಟು ಎಷ್ಟು ಶೇರ್ ಮಾಡ್ತೀರಿ ಈ ವಿಡಿಯೋನ ನೋಡಿ ಫ್ರೆಂಡ್ಸ್. ನಾ ಇಷ್ಟೇ ಹೇಳಿ ಮುಗಿಸ್ತಾ ಇದ್ದೀನಿ. ನೋಡಿ, ನೀವು ಇಲ್ಲಿ ನೋಡ್ಬೋದು, ನೀವು ಅವರು ಇರೋದು ರೇಟು 40 ರೂಪಾಯಿ ಅದು ಮೌಂಟೇನ್ ಡ್ಯೂವಿಗೆ.
ಇದು 40 ಇದೆ, ಇದು 50.
ಮತ್ತೆ 10 ರೂಪಾಯಿ ಎಕ್ಸ್ಟ್ರಾ ಚಾರ್ಜ್ ಮಾಡಿದರು, 50 ರೂಪಾಯಿ ಅಂತ ಇದ್ದಾರೆ.
ಹಾ? ನಿಮ್ದು ಅದ್ರದ್ದೇ ತೋರ್ಸ್ತಾ ಇರೋದು.
ಆ ಚಿಪ್ಸಿಗೂ ಅಷ್ಟೇ ಮತ್ತೆ 10 ರೂಪಾಯಿ ನಾವು ಎಕ್ಸ್ಟ್ರಾನೇ ಕೊಟ್ಟಿದ್ದೀವಿ.
ಹಾ.
ನೀವು ನೋಡಿ, ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ. ನಿಮಗೆ ಸರಿನಾ ತಪ್ಪಾ ಏನು ಅನಿಸ್ತು ಫ್ರೆಂಡ್ಸ್, ನನಗೆ ಕಮೆಂಟ್ ಮೂಲಕ ತಿಳಿಸಿ.
ನಿಮ್ ಫೋಟೋ ತೆಗಿತಾ ಇಲ್ಲ ಅಲ್ಲ ನಾವು. ಎಲ್ಲಿದೆ? ಇಲ್ಲಿದೆ ಅಲ್ಲ. ಇದ್ರದ್ದು ತಕೊಂಡಿದ್ದು.
ನಾವು ಸುಮೋ ಹೋಗಿ ತಗೊಂಬಂದು ಇಲ್ಲಿಗೆ ಕಷ್ಟಪಟ್ಟು.
ಇದು ನಾವು ಮುಗಿಸಿ ವಾಪಸ್ ಮನೆಗೆ ಹೋಗ್ತಾ ಇದ್ದೀವಿ ಫ್ರೆಂಡ್ಸ್. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೂ ತೊಂದರೆ ಇಲ್ಲ, ಆದಷ್ಟು ಈ ವಿಡಿಯೋನ ನೀವು ಶೇರ್ ಮಾಡಿ ಫ್ರೆಂಡ್ಸ್. ಯಾಕಂದರೆ ನಾನು ವಿಡಿಯೋ ಹಾಕಿದ್ದೀನಲ್ಲ, ಅದು ಎಲ್ಲರಿಗೂ ಗೊತ್ತಾಗಬೇಕು. ಗೊತ್ತಾದ್ರೂ ಎಷ್ಟು ಜನ ಇದ್ರ ಮೇಲೆ ಆ್ಯಕ್ಷನ್ ತಗೊತಾರೆ ಇಲ್ಲ ಅನ್ನೋದು ಗೊತ್ತಿಲ್ಲ ನನಗೂ. ಬಟ್ ನಾನಂತೂ ಶೇರ್ ಮಾಡೋದನ್ನು ಮಾಡಿದ್ದೀನಿ ಫ್ರೆಂಡ್ಸ್. ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ.
ತುಂಬಾ ಸುಮಾರು ಹೊತ್ತಾಗುತ್ತೆ.